ನಮಸ್ಕಾರ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತು ನಾನು ನನ್ನ ಪುಟ್ಟ ಕೃಷ್ಣಂಗೆ ಹೇಗೆ ರೆಡಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲೂ ಕೂಡ ಪುಟ್ಟ ಮಕ್ಕಳಿದ್ರೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಂತೂ ನಮ್ಮ ಮಕ್ಕಳಿಗೆ ಕೃಷ್ಣನ ಥರ ರೆಡಿ ಮಾಡಲಿಕ್ಕೆ ಆಫ್ಲೈನಲ್ಲಾದರೂ ಆಗಿರ್ಬೋದು, ಆನ್ಲೈನಲ್ಲಾದರೂ ಆಗಿರ್ಬೋದು, ತುಂಬಾ ವೆರೈಟಿ ಆಗಿರೋವಂಥ ಡ್ರೆಸ್ಗಳು ಸಿಗುತ್ತೆ. ಆದರೆ ನಾವೇ ಈ ರೀತಿ ಮನೇಲಿ ಮಾಡೋದ್ರಿಂದ ಮಕ್ಕಳು ತುಂಬಾ ಚೆನ್ನಾಗಿ ಕಾಣ್ತಾರೆ, ಹಾಗೆ ನಮಗೂ ಕೂಡ ಖುಷಿ ಇರುತ್ತೆ. ಮೊದಲನೇದಾಗಿ ಇಲ್ಲಿ ನಾನು ಒಂದು ಬನಾರಸಿ ದುಪ್ಪಟ್ಟನ ತಗೊಂಡಿದ್ದೀನಿ. ಇದು ನಿಮಗೆ ತುಂಬಾ ಚೆನ್ನಾಗಿ ಫೋಲ್ಡಿಂಗ್ ಬರುತ್ತೆ, ಹಾಗೆ ಸ್ಟಿಫಾಗಿ ಕೂಡ ಕೂರುತ್ತೆ. ಈಗ ನಾನು ಅವ್ನ ಲೆಂತ್ಗೆ ದುಪ್ಪಟ್ಟನ ಇಟ್ಕೊಂಡು ಹಿಂದ್ಗಡೆ ಉಳಿದಿರೋ ಅಂಥದ್ದನ್ನು ಈಗಾಗಲೇ ನಾನು ಅವ್ನಿಗೆ ಹಾಕಿರೋವಂಥ ಒಂದು ಧೋತಿ ಥರ ಇರೋವಂಥ ಪ್ಯಾಂಟಿಗೆ ಅದನ್ನು ಟಕ್ಕಿನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಸೇಫ್ಟಿ ಪಿನ್ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ದುಪ್ಪಟ್ಟ ಕಲರು ಕೂಡ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಕಲರ್ನ ಆಯ್ಕೆ ಮಾಡ್ಕೊಬೋದು. ಇನ್ನು ನಾನೀಗ ಅಳತೆ ತಕ್ಕಂಗೆ ಹಿಂದ್ಗಡೆ ಭಾಗದ ದುಪ್ಪಟ್ಟನ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ಭಾಗದಲ್ಲಿ ನಾನೀಗ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಕ್ಕಳನ್ನ ಹಿಡ್ದು ನಾವು ಈ ರೀತಿ ರೆಡಿ ಮಾಡೋದು ಅಂದರೆ ಭಾಳ ಕಷ್ಟ. ಇನ್ನು ಮುಂದೆ ಭಾಗದ ದುಪ್ಪಟ್ಟನ ಎಕ್ಸ್ ರೀತಿಲಿ ನಾನು ಸೇಫ್ಟಿ ಪಿನ್ ಯೂಸ್ ಮಾಡಿಕೊಂಡು ಪಿನ್ ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಸೈಡು ಅಂದರೆ ನಾನು ಎರಡು ಸೈಡು ಬಿಟ್ಟಿರೋಂಥ ಲೆಂತ್ನ ಕೆಳಗಡೆಯಿಂದ ಈ ರೀತಿ ತಗೊಂಡು ತುದಿ ಭಾಗನ ತಗೊಂಡು ಹಿಂದ್ಗಡೆ ನಾನು ಗಂಟಾಕೊಂತೀನಿ. ಇನ್ನು ನಾನು ಗಂಟಾಕಿರೋವಂಥದ್ದನ್ನು ಧೋತಿಗೆ ಹಾಗೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ನೀವು ಬೇಕಿದ್ರೆ ಸೇಫ್ಟಿ ಪಿನ್ ಕೂಡ ಯೂಸ್ ಮಾಡ್ಕೊಬೋದು. ಇನ್ನು ಸೊಂಟದ ಭಾಗಕ್ಕೆ ಮತ್ತೊಂದು ದುಪ್ಪಟ್ಟನ ನಾನಿಲ್ಲಿ ಗಂಟಾಕ್ತಾ ಇದ್ದೀನಿ. ಇದು ನೀವು ಜಾರ್ಜೆಟ್ ಅಂತಾರಲ್ಲ ಆ ಥರ ಎಲ್ಲ ಸಾಫ್ಟಾಗಿರೋ ಅಂಥದ್ದನ್ನು ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಇನ್ನು ನಾನು ಇವನಿಗೆ ಕೈಗಾಗಿರ್ಬೋದು ಕಾಲಿಗೆ ಗೆಜ್ಜೆ ಬದಲಾಗಿ ಈ ಥರ ಮಣಿಗಳನ್ನ ಪೋಣಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ದಪ್ಪ ಇರೋ ದಾರಕ್ಕೆ ಪೋಣಿಸ್ಕೊಂಡ್ರೆ ನಿಮಗೆ ಗಂಟಾಕ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಗೋಲ್ಡನ್ ಕಲರ್ ತುಂಬಾ ಚೆನ್ನಾಗಿರುತ್ತೆ. ಅದೇ ಬೇರೆ ಮಣಿ ಯೂಸ್ ಮಾಡ್ತೀನಿ ಅಂದರೆ ನಿಮ್ಮ ಇಷ್ಟ, ಅದೇ ಮುತ್ತು ಇಲ್ಲಾಂದರೆ ಗೋಲ್ಡನ್ ಕಲರು ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಮತ್ತು ನಾನೀಗ ಅವನ ಕೈ ಅಳತೆ ತಕ್ಕಂಗೆ ಇಲ್ಲಿ ಒಂದೊಂದು ಗಂಟು ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿದ್ರೆಲ್ಲ ಹೇಗೆ ರೆಡಿ ಮಾಡೋದು ಅಂತ. ಈಗ ನಾನು ಇದನ್ನೆಲ್ಲ ಒಂದೊಂದಾಗಿ ಅವನಿಗೆ ಕೈಗೆ ಕಾಲಿಗೆಲ್ಲ ಗಂಟು ಹಾಕ್ಕೊತಾ ಇದ್ದೀನಿ. ನಿಮಗೆ ಈ ಥರ ಮಾಡಲಿಕ್ಕೆ ಟೈಮ್ ಇಲ್ಲ ಅಥವಾ ಬೀಡ್ಸ್ಗಳು ಸಿಕ್ಕಿಲ್ಲ ಅಂದರೆ ನೀವು ಬೇಕಿದ್ದರೆ ರಕ್ಷಾಬಂಧನ ಟೈಮಲ್ಲಿ ಹೆಂಗೂ ರಾಖಿಗಳು ಸಿಗುತ್ತೆ, ಅದನ್ನು ಕೂಡ ತಗೊಂಡು ಕಟ್ಬೋದು.
ಇನ್ನು ಸರಗಳು ಕೂಡ ನಾನು ಇಲ್ಲಿ ಮಣಿಗಳದ್ದೇ ಯೂಸ್ ಮಾಡ್ತಾಯಿದ್ದೀನಿ, ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಮಣಿ ಇರುವಂಥದ್ದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ರೆಡ್ ಕಲರ್ ಹಾಕ್ತಾಯಿದ್ದೀನಿ, ಮತ್ತು ನೆಕ್ಸ್ಟ್ ಒನ್ನು ಮುತ್ತಿಂದ ಹಾಕ್ತಾಯಿದ್ದೀನಿ. ಮುತ್ತಿಂದ ಹಾಕೋದ್ರಿಂದ ಗೆಟಪ್ಪು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹಣೆಗೆ ನಾನು ಕೆಂಪು ಹಾಗೆ ಬಿಳಿ ಕಲರ್ ಇರೋವಂಥ, ವೈಟ್ ಕಲರ್ ಇರೋವಂಥ ಚಾನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕಣ್ಣು ಪಕ್ಕನೂ ಇಡಬೇಕಿತ್ತು, ಆದರೆ ಮಿಸ್ ಆಯಿತು. ಹಾಗಾಗಿ ಲೇಟಾಗಿ ನಾನು ಅದನ್ನು ರೆಡಿ ಮಾಡಿದೆ. ಇನ್ನು ಕೈಗೆ ಕೂಡ ಹಾಗೆ ಕಾಲಿಗೆ ನಾನು ಅವನಿಗೆ ಆಲ್ತಾ ಅಂತ ಸಿಗುತ್ತಲ್ಲ, ಅದನ್ನು ಕೂಡ ಬಳಸ್ಕೊಂಡಿದ್ದೀನಿ. ಇದಾದರೆ ಮಕ್ಕಳಿಗೆ ಬೇಗ ರಿಮೂವ್ ಮಾಡಿಬಿಡ್ಬೋದಲ್ವ, ಹಾಗಾಗಿ ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ಅದು. ಇನ್ನು ಕೃಷ್ಣನ ಫೇಸಿಗೆ ಬೇಬಿ ಕ್ರೀಮು ಹಾಗೆ ಸ್ವಲ್ಪ ಬ್ಲಷ್ನ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನು ಯಾವುದೇ ಥರ ಮೇಕಪ್ ಪ್ರಾಡಕ್ಟ್ನ ನಾನಿಲ್ಲಿ ಯೂಸ್ ಮಾಡಿಲ್ಲ. ಮಕ್ಳುಗಳಿಗೆ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕಾದ್ರೆ ತುಂಬಾ ಯೋಚನೆ ಮಾಡಬೇಕಾಗುತ್ತೆ. ಇನ್ನು ಕಿವಿಗೆ ಅವನಿಗೆ ಮುತ್ತಿನ ಓಲೆ ಥರ ಇರೋದನ್ನು ನಾನು ಬೇರೆ ಒಂದು ಬೀಡ್ಸ್ ಇದ್ದಿದ್ದನ್ನು ಅಡ್ಜಸ್ಟ್ ಮಾಡಿ ಓಲೆಯಾಗಿ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ತಲೆಗೆ ಒಂದು ಕಿರೀಟ ಬೇಕೇ ಬೇಕಲ್ಲ ಕೃಷ್ಣಗೆ, ಅದನ್ನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇನ್ನು ನಾವೇನಾದ್ರು ಆರ್ಡ್ರ್ ಮಾಡಿದಾಗ ಬಂದಿದ್ದಂಥ ಕಾರ್ಡ್ಬೋರ್ಡ್ ಬಾಕ್ಸನ್ನು ನಾನಿಲ್ಲಿ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ರೌಂಡ್ ಶೇಪಾಗಿ ಸ್ಟಾಪ್ಲರ್ ಪಿನ್ ಮಾಡ್ಕೊತಾ ಇದ್ದೀನಿ. ನೀವೇನಾದ್ರು ಫುಲ್ಲ ಉದ್ದಕ್ಕೆ ಸಿಕ್ಕರೆ ಹಾಗೆ ಕಟ್ ಮಾಡ್ಕೊಬೋದು. ನನಗಿಲ್ಲಿ ಅಳತೆ ಹೆಚ್ಚು ಕಮ್ಮಿ ಆಗಿದ್ದರಿಂದ ನಾನು ಸ್ಟಾಪ್ಲರ್ ಪಿನ್ ಮಾಡಿಕೊಂಡು ರೌಂಡ್ ಶೇಪಿಗೆ ಬರೋ ಹಾಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಜೊತೆಗೆ ಗ್ರೇಪ್ ಪೇಪರ್ ಅಂತ ಸಿಗುತ್ತೆ, ಅದನ್ನು ನಾನಿಲ್ಲಿ ಬಳಸ್ಕೊಂಡು ಕಿರೀಟ ಸುತ್ತ ನಾನು ಗಮ್ ಯೂಸ್ ಮಾಡಿಕೊಂಡು ಅಂಟಿಸಿದ್ದೀನಿ. ಹಾಗೆ ಅದೇ ಥರ ಕ್ರೇಪ್ ಪೇಪರ್ನ ನಾನಿಲ್ಲಿ ಒಂದು 2-3 ಕಲರ್ ತಂದಿದ್ದೆ, ಅದನ್ನು ಇಲ್ಲಿ ಯೂಸ್ ಮಾಡಿಕೊಂಡು ನಾನು ರೋಲ್ ಮಾಡಿಕೊಂಡು ಸುತ್ತ ಸ್ಟಿಕ್ ಮಾಡ್ಕೊಂಡಿದ್ದೆ. ಕೊನೆಯದಾಗಿ ಒಂದು ಪುಟ್ಟ ನವಿಲ್ಗರಿ ಇಟ್ಟಾಗ ಕಿರೀಟ ರೆಡಿ. ಹಾಗೆ ಅದೇ ಥರ ಪೇಪರಲ್ಲಿ ಕೂಡ ಹಾರ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಆ ಹಾರ ಕೂಡ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಇನ್ನು ಈ ಹುಡುಗ ಇಷ್ಟು ಸೈಲೆಂಟಾಗಿ ಹೇಗೆ ರೆಡಿ ಮಾಡಿಸ್ಕೊತಾ ಇದ್ದಾನೆ ಅಂತ ನಿಮಗೇನಾದರೂ ಅನಿಸಿದರೆ ಅದಕ್ಕೆ ಉತ್ತರ ನಾನು ಕೊಡ್ತೀನಿ. ಆದರೆ ಈಗ ಹಾರನ ನಾನು ಹೇಗೆ ಪೋಣಿಸ್ದೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಇನ್ನು ನೀವು ನೋಡ್ತಾ ಇರ್ಬೋದು ಯಾವ್ಯಾವ ಕಲರ್ ತೊಗೊಂಡಿದ್ದೀನಿ ಅಂತ. ನಿಮ್ಗೆ ಇಷ್ಟ ಬಂದಿರೋ ಥರ ಕಲರ್ ತೊಗೋಬೋದು. ಆದರೆ ಕೆಲವೊಂದು ಕಲರ್ ನನಗೆ ಸಿಕ್ಕಲಿಲ್ಲ, ಹಾಗಾಗಿ ಈ 3 ಕಲರ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ತಂದೆ. ಇನ್ನು ನಾನು ಲೈನಾಗಿ ಕಟ್ ಮಾಡಿಕೊಂಡು ಈ ರೀತಿ ಸೂಜಿಲಿ ದಾರಕ್ಕೆ ಪೋಣಿಸ್ಕೊತಾ ಇದ್ದೀನಿ. ಈ ರೀತಿ ಪೋಣಿಸೋದು ಈಸಿ ಕೆಲಸ, ಹಾಗಾಗಿ ನಾನು ಇದೇ ಥರ ಟ್ರಿಕ್ನ ಯೂಸ್ ಮಾಡಿಕೊಂಡು ಫುಲ್ಲಾಗಿ ಪೋಣಿಸ್ಕೊಂಡಿದ್ದೀನಿ.
ಇನ್ನು ಕೊನೆಯದಾಗಿ ಇದು ಸ್ವಲ್ಪ ಕತ್ತಿಗೆ ಕಿರಿಕಿರಿ ಮಾಡ್ಬೋದು ಅಂತ ನಾನಿಲ್ಲಿ ಮಣಿನ ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ ಕೃಷ್ಣ ಏನು ಮಾಡ್ತಾ ಇದ್ದಾನೆ ಅಂತ. ಈ ರೀತಿ ನಾವು ಚಾಕ್ಲೇಟ್ ಕೊಟ್ಕೊಂಡು ನೈಸ್ ಮಾಡಿಕೊಂಡು ಅವನ್ನ ಕೂರಿಸ್ಕೊಂಡು ರೆಡಿ ಮಾಡಿದ್ದೀನಿ. ಇನ್ನು ಇವತ್ತು ಕೃಷ್ಣನ ಗೆಟಪ್ ಹಾಕಿದ್ದವನಿಗೆ ಸ್ಕೂಲಲ್ಲಿದ್ದಂಥ ಕೃಷ್ಣ ಜನ್ಮಾಷ್ಟಮಿಗೋಸ್ಕರ. ಇನ್ನು ನಮ್ಮ ಕೃಷ್ಣ ಹೇಗೆ ಕಾಣ್ತಾ ಇದ್ದಾನೆ ಅಂತ ನನಗೆ ಕಮೆಂಟು ಲೈಕು ಮಾಡ್ತೀರಾ? ಇನ್ನು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅಂದ್ಕೊತೀನಿ. Thanks for watching.